ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ 4ನೇ ವರ್ಷದ ಹಂಪಿ ಪಾದಯಾತ್ರೆ ನಡೀತಿರುವಂಥದ್ದು.
ಕೊಪ್ಪಳಕ್ಕೆ ಹೋದ್ವಿ, ಕೊಪ್ಪಳದ ಕೆಲಸ ಮುಗಿತು. ನಾನು ಗದಗ ಮಠ ನೋಡಿಲ್ಲ ಅಂತಂದ.
ಇವತ್ತು ಶನಿವಾರ
ಗದ ಮಠ ನೋಡಿದ್ದಿಲ್ಲ ನಾನು.
ನೋಡಿದ ಹೊಡೆದ್ಬಿಡ ಹೊಡಿ ಅಂದ ಗಾಡಿ.
April 12ನೇ ತಾರೀಕು 2025, Saturday
ಗದಗ ಹೊಡಿ ಅಲ್ಲಿ ಒಂದಿನ ಮತ್ತೆ ಮನ್ಸು ಚೇಂಜ್ ಆಗ್ಬಿಡ್ತು. ಕೃಷ್ಣಾಲ್ ನೋಡಿಲ್ಲ ಅಂದೆ.
ಅಲ್ಲಿಂದ ಕೃಷ್ಣಾಳ ಏನ ಅಲ್ಲಿ ಬಂತ ಕೃಷ್ಣಾಳ ಅಂತ ಎಷ್ಟು ಇಷ್ಟ ಏನಾಗ್ಬೇಕಲ್ಲ ಕೃಷ್ಣಾಳ ಅಂತ ಅಲ್ಲಿ ಕೇಳಿದ.
April 12, 2025. ಇವತ್ತು ನಮ್ಮ 4ನೇ ವರ್ಷದ ಹಂಪಿ
ಲಕ್ಷ್ಮೀಶ್ವರ ಅಲ್ಲಿಂದ ಲಕ್ಷ್ಮೀಶ್ವರ ಮೇಲೆ ಗಾಡಿ ಬಂದೆ.
ಪಾದಯಾತ್ರೆ ನಡೀತಿರುವಂಥದ್ದು. ನಮ್ಮ ಪಾದಯಾತ್ರೆಯ ಮುಖ್ಯಸ್ಥರು ನಮ್ಮ
ಲಕ್ಷ್ಮೀಶ್ವರದಿಂದ ಕೃಷ್ಣ ನೋಡ್ಕೊಂಡ್ಬಿಟ್ರು ಹಂಗ.
ಚನ್ನಬಸವ ಇದ್ದಾರೆ. ನಮ್ಮ ಜೊತೆಗೆ ಇನ್ನೂ ಇಬ್ಬರು ಮೂವರು ಯಾತ್ರಿಗಳು, ನಾವೊಬ್ಬರು, 4 ಜನ ಯಾತ್ರಿಗಳು. ಧರ್ಮದ ಸಂಖ್ಯೆ 4, 4 ಜನ ಇದೀವಿ ಅಂತ ನಮ್ಮ ಭಾವನೆ. ಕೇಶ, ನೀಲ್ಕಂಠ ಅವರು, ಚನ್ನಬಸವ ಅವರು ಮೂವರು ಕ್ಲಾಸ್ಮೇಟ್ಸು, ಸ್ನೇಹಿತರು. ನಾವೊಬ್ಬರು ಬೇರೆ, ಬಟ್ ಪಾದಯಾತ್ರೆಯಲ್ಲಿ ಎಲ್ಲರೂ ಒಂದೇ ಅನ್ನೋ ರೀತಿಯಲ್ಲಿ ಭಗವಂತ ಹಂಪಿ ವಿರೂಪಾಕ್ಷೇಶ್ವರ ನಮ್ಮೆಲ್ಲರನ್ನೂ ಕೂಡಿಸಿದ್ದಾನೆ.
ಊರು ಬದಲಾವಣೆ
ಬೆಳಿಗ್ಗೆ ಒಂದು 5:30 ಸಮಯಕ್ಕೆ ಬಿಟ್ಟು ಈಗ ತಿಮ್ಲಾಪುರ ಬೆಟ್ಟದಲ್ಲಿ ಯಾತ್ರೆ ನಡೀತಾ ಇದೆ.
ಹೋಗ್ಬೇಕಂತ ಹೋಗಿಲ್ಲ. ಅಲ್ಲಿ ಬೊಮ್ಮನ
ಲಾಸ್ಟ್ 3 ವರ್ಷ ಶ್ರೀಶೈಲಕ್ಕೆ ಹಂಪಿಗೆ ಬರಿಗಾಲ ಸೇವೆ ಭಗವಂತ ಮಾಡಿಸಿದ್ದ ನಮ್ಮಿಂದ.
ಇರೋದಂತ ಅನ್ಕೊಂಡು ಹೋಗ್ಬಿಡೋಣ.
ಈ ಸಲ
ಗದಗ 10 ವರ್ಷ ಬಿಟ್ಟ
ಪಾದರಕ್ಷೆಗಳನ್ನು ಅನುಗ್ರಹ ಮಾಡಿದ್ದಾನೆ.
10 ವರ್ಷದಿಂದ ಮೇಲೆ
4ನೇ ವರ್ಷ, 3 ಸಲಕ್ಕೆ ಕಷ್ಟ ಆಗೋಯ್ತು ಬರಿಗಾಲ ಸೇವೆ.
ನೈಟ ಬಂದ್ಬಿಟ್ಟು ಊರಾಗ
ಏನು ಗದಗಲಿಂದ ಸೀದಾ ಗಂಗಾವತಿ
ಹಾಗಾಗಿ
ದೇವಸ್ಥಾನ ಸೀದಾ
ಪಾದರಕ್ಷೆಗಳನ್ನು ಬಳಸಿದ್ದು ಒಂದು ರೀತಿ ಅನುಕೂಲ ಆಯಿತು. ಎಲ್ಲ ದೇವ್ರ ಲೀಲೆ, ದೈವ ಇಚ್ಛೆ ಅಂತ ನಮ್ಮ ಭಾವನೆ.
ಹೋಗ್ಬೇಕು ಹೋಗಿಲ್ಲ, ಹಗಲೆಲ್ಲ ಗಾಡಿ ಸುಮ್ಮನೆ ಹೊಡೆಕ ದೆವ್ವ ದೆವ್ವ ಅಂತ ಸುತ್ತ ನಾನೇ
ಈಗ ತಿಮ್ಲಾಪುರದಲ್ಲಿ ಬೆಳಗಿನ ಪ್ರಸಾದ ಮುಗಿಸ್ಕೊಂಡು ಮುಂದೆ ನಡೀತಾ ಇದೆ ವೆಂಕಟಾಪುರಂ ಕಡೆಗೆ ಯಾತ್ರೆ.
ಕೋಟೆ ಐತಲ್ಲ.
ನೋಡಿ, ತಿಮ್ಲಾಪುರ ಬೆಟ್ಟದಲ್ಲಿ ನಮ್ಮ ಯಾತ್ರೆ ಹಂಪಿ ವಿರೂಪಾಕ್ಷೇಶ್ವರನ ಜಾತ್ರೆಗೆ ಯಾತ್ರೆ ನಡೀತಾ ಇದೆ.
ಅವಾಗ ಇನ್ನೂ ಹೊಸ ಗಾಡಿ ಕಲ್ತಿದ್ದೆ ನಾವು, ಹೊಸ ಕಲ್ತಿದ್ದೆ ಗಾಡಿ.
ಈಗಾಗಲೇ 2025ರಲ್ಲಿ ಮೊದಲು ಇದು ಕೊಪ್ಪಳ ಜಾತ್ರೆ ಯಾತ್ರೆ, ಕೊಪ್ಪಳ ಜಾತ್ರೆ ನಂತರ ತಿರುಪತಿ, ತಿರುಪತಿ ನಂತರ ಶ್ರೀಶೈಲ ಮಲ್ಲಯ್ಯ. ಇವಾಗ 4ನೇ ಯಾತ್ರೆ ಭಗವಂತ ನಮ್ಮಿಂದ ಮಾಡಿಸ್ತಿದ್ದಾನೆ ಹಂಪಿ, ಹಂಪಿ ನಂತರ ಪಂಢರಪುರಕ್ಕೆ, ಪಂಢರಪುರ ಯಾತ್ರೆ ಆರಂಭವಾಗೋದು ಬಂಧುಗಳೇ.
ಇಲ್ಲಿಂದ ಪಾದಯಾತ್ರೆ ಹೋಗ್ತಾರಲ್ಲ ತಿರುಪತಿ.
ಓಂ ನಮಃ ಶಿವಾಯ, ಓಂ ನಮೋ ವೆಂಕಟೇಶಾಯ, ರಾಮಕೃಷ್ಣ ಹರೇ ಹರೇ. ಬುಕ್ಕಸಾಗರ ಕರಿಸಿದ್ದೇಶ್ವರ ದೇವಸ್ಥಾನದ ಮುಂದೆ ಪ್ರಯಾಣ ನಡೀತಾ ಇದೆ ನಮ್ದು ಇಲ್ಲಿ. ಬುಕ್ಕಸಾಗರ ಕರಿಸಿದ್ದೇಶ್ವರ ದೇವಸ್ಥಾನ, ಇಲ್ಲಿಂದ ಮುಂದೆ ಏಳೆಡೆ ನಾಗಪ್ಪ ದೇವಸ್ಥಾನ, ಆನಂತರ ವಿಠ್ಠಲರಾಯ ಗುಡಿ. ಕಳೆದ 3 ಸಲನೂ ಇದೇ ರೂಟಲ್ಲೇ ಭಗವಂತ ಕರ್ಕೊಂಡೋಗಿದ್ದ, ಮತ್ತು ಈ ಸಲನೂ ಇದೇ ರೂಟಲ್ಲೇ ಹೋಗ್ತಿರುವಂಥದ್ದು. ಓಂ ನಮಃ ಶಿವಾಯ. ಈ ಕಡೆ ಕಾಲುವೆ ಬ್ರಿಡ್ಜ್ ದಾಟಿ ಮುಂದಕ್ಕೆ ಹೋಗುವಂಥದ್ದು.
ಹೊಲ ಇತ್ತಂತೆ ರೋಡಿಗೆ.
ಏಳೆಡೆ ನಾಗಪ್ಪ ದೇವಸ್ಥಾನದ ಕಡೆಗೆ ನಮ್ಮ ಯಾತ್ರೆ ಬಂದಿರುವಂಥದ್ದು. ಏಳೆಡೆ ಶ್ರೀ ಕ್ಷೇತ್ರ ಏಳು ಎಡೆ ನಾಗಪ್ಪ ದೇವಸ್ಥಾನ, ಹಿಂದೂ ಧಾರ್ಮಿಕ ದತ್ತಿ ಇಲಾಖೆ, ಬುಕ್ಕಸಾಗರ. ಸಮಯ ಬೆಳಗ್ಗೆ 7ರಿಂದ ಸಂಜೆ 6ರವರೆಗೆ. ಓಂ ನಮಃ ಶಿವಾಯ. ಬುಕ್ಕಸಾಗರ ಏಳೆಡೆ ನಾಗಪ್ಪ ದೇವಸ್ಥಾನ ಸತತವಾಗಿ 4ನೇ ಬಾರಿ ಕೂಡ ಈ ಸಲ ನಾಗಪ್ಪ ದೇವರು ದರ್ಶನ ಭಾಗ್ಯವನ್ನು ಕೊಡ್ತಾ ಇದ್ದಾನೆ ಅಂತ ಹೇಳ್ಬೋದು. ನಾವು ವೆಂಕಟಾಪುರಂಗೆ ಹೋಗ್ಬೇಕಂದ್ರೂ ಕೂಡ ಕಾರಣಾಂತರಗಳಿಂದ ದಾರಿ ಮಿಸ್ ಆಗಿ ಮತ್ತಿದೇ ರೂಟಿಗೆ ಬರುವಂತಾಗಿದೆ. ಆಗೋದೆಲ್ಲ ಒಳ್ಳೇದಕ್ಕೆ. ಓಂ ನಮಃ ಶಿವಾಯ. ನಾಗಪ್ಪನ ದರ್ಶನ ಮಾಡ್ಕೊಂಡು ಮತ್ತೆ ಮುಂದೆ ಹಂಪಿ ಕಡೆಗೆ ಯಾತ್ರೆ ಆರಂಭ ಆಗ್ತದೆ ಬಂಧುಗಳು. ಏಳೆಡೆ ನಾಗಪ್ಪ ದೇವಸ್ಥಾನ ಹತ್ರ ಬಂದ್ವಿ. ನಾಗಪ್ಪನ ದರ್ಶನ ಮಾಡಿಕೊಂಡು ಈಗ ನಾಗಪ್ಪನ ದರ್ಶನ ಮಾಡ್ಕೊಂಡು ಇಲ್ಲಿಂದ ಮತ್ತೆ ಮುಂದೆ ಹಂಪಿ ಕಡೆಗೆ ಯಾತ್ರೆ, ನಮ್ಮ ಪಾದಯಾತ್ರೆ ಮುಂದುವರಿಯುವುದು. ಓಂ ನಮಃ ಶಿವಾಯ. ಶ್ರೀ ಕ್ಷೇತ್ರ ಏಳೆಡೆ ನಾಗಪ್ಪ ದೇವಸ್ಥಾನ. ಶ್ರೀ ಕ್ಷೇತ್ರ ಏಳು ಎಡೆ ನಾಗಪ್ಪ ದೇವಸ್ಥಾನ. ನಮ್ಮ 4ನೇ ವರ್ಷದ ಹಂಪಿ ವಿರೂಪಾಕ್ಷೇಶ್ವರನ ಯಾತ್ರೆಯಲ್ಲಿ ಶ್ರೀ ಕ್ಷೇತ್ರ ಏಳೆಡೆ ನಾಗಪ್ಪನ
ಅವನಿಗೆ ಒಂದು ಇಲ್ಲಿ ಬಾ.
ಸೆಲ್ಫಿ.
ಕೆಳಗೆ ಮಾಹಿತಿ ಬರ್ದಾಕಿ ಪಾದಯಾತ್ರೆ.
ಪಾದಯಾತ್ರೆ, ನಾಗಪ್ಪನ ದರ್ಶನ ಮೊದಲಿಗೆ,
ಇವನು ಇಟ್ಕೊ ಒಂದು ಸ್ವಲ್ಪ ಹುಡುಗ.
ಹಾಂ, ಇಟ್ಕೊಂತೀನಿ. ನಮ್ಮ ಯಾತ್ರಿಗಳು ನಾವು 4 ಜನ. ನಮ್ಮೂರಿನವರೆಲ್ಲ ಮುಂದೆ ಹೋಗಿದ್ದಾರೆ, ಇನ್ನು ಉಳಿದವ್ರು ನಾವು 4 ಜನ ಮಾತ್ರ. ನಾಗಪ್ಪ ದೇವಸ್ಥಾನ ದರ್ಶನ ಮಾಡಿಕೊಂಡು ಹಂಪಿ ಕಡೆಗೆ ಹೋಗ್ತಾ ನಮಗೆ ಮತ್ತೆ ಪಾಂಡುರಂಗನ ದೇವಸ್ಥಾನ ದಾರಿಲಿ ಸಿಗುವಂಥದ್ದು. ಬಟ್ ಇದು 4ನೇ ಸಲ ಯಾತ್ರೆ ಆದರೂ ಕೂಡ ಪಾಂಡುರಂಗನ ದರ್ಶನ ಹೋಗಿ ಮಾಡೋಕ್ಕಾಗಿಲ್ಲ. ಹೊರಗಡೆಯಿಂದನೇ ನಮಸ್ಕಾರ ಮಾಡಿಕೊಂಡು ಮುಂದೆ ಸಾಗ್ತಾ ಇದ್ದೀವಿ. ಓಂ ನಮಃ ಶಿವಾಯ. ಈಗ ಹಂಪಿ ಪಾಂಡುರಂಗನ ದರ್ಶನದ ನಂತರ ಪಾಂಡುರಂಗ ಅಲ್ಲ, ಹಂಪಿ ವಿರೂಪಾಕ್ಷೇಶ್ವರ ಭಗವಂತನ ದರ್ಶನದ ನಂತರ ಪಾಂಡುರಂಗ ಭಗವಂತನ ದರ್ಶನಕ್ಕೆ ಮತ್ತೆ ಪಾದಯಾತ್ರೆ ಮುಂದುವರಿಯುವುದು ನಮ್ಮದು ಜೂನ್ ತಿಂಗಳಲ್ಲಿ.
ಪಾಂಡುರಂಗ ದೇವರ ದೇವಸ್ಥಾನದ ಪಕ್ಕದಲ್ಲಿ ನಾವು ಯಾತ್ರೆ ಮಾಡ್ತಿದ್ವಿ. ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಬಂದಿಲ್ಲ, ನಮ್ಮ ಯಾತ್ರೆಗಳು ಮುಂದೆ ಹೋಗ್ತಾ ಇದ್ದಾರೆ. ಈಗ ಹಂಪಿ ಕಡೆಗೆ ನಮ್ಮ ಯಾತ್ರೆ, ಧರ್ಮದ ಯಾತ್ರೆ ಹಂಪಿ ವಿರೂಪಾಕ್ಷೇಶ್ವರ ಭಗವಂತನ ಜಾತ್ರೆಗೆ. ಓಂ ನಮಃ ಶಿವಾಯ. ಹಂಪಿ ವಿಠಲರಾಯನ ದೇವಸ್ಥಾನ ದಾಟ್ಕೊಂಡು ಬಂದು ಈಗ ರಾಮ ಲಕ್ಷ್ಮಣ ಸೀತೆ ದೇವಸ್ಥಾನದ ಹತ್ರಕ್ಕೆ ಬಂದಿದ್ದೀವಿ. ಇಲ್ಲಿ ದರ್ಶನ ಮಾಡಿಕೊಂಡು ಇಲ್ಲಿಂದ ಮುಂದೆ ಸಾಗಬೇಕು ಹಂಪಿ ವಿರೂಪಾಕ್ಷೇಶ್ವರನ ಸನ್ನಿಧಾನದ ಕಡೆಗೆ. ರಾಮ ಲಕ್ಷ್ಮಣ ದೇವಸ್ಥಾನದ ಹತ್ರಕ್ಕೆ ಬಂದಿದ್ದೀವಿ. ಇಲ್ಲಿಂದ ಮುಂದೆ ಇಲ್ಲಿ ದರ್ಶನ ಮಾಡಿಕೊಂಡು ಮುಂದೆ ಸಾಗಬೇಕು. ನೋಡಿ ಯಾತ್ರಿಕರು ಇವತ್ತು ಹಂಪಿ ವಿರೂಪಾಕ್ಷೇಶ್ವರ ಭಗವಂತನ ಜಾತ್ರೆಯ ಪ್ರಯುಕ್ತ ಬಂದಿರುವಂಥ ಯಾತ್ರಿಕರು. ಹಂಪಿ ಒಳಗಡೆ ರಾಮ ಲಕ್ಷ್ಮಣ ದೇವರ ದರ್ಶನ ಮುಗಿಸ್ಕೊಂಡು ಮುಂದೆ ಸಾಗ್ತಾ ಇದೀವಿ. ಇದೊಂದು ಚಿಕ್ಕ ಗುಹೆ. ಇನ್ನೇನು ಹಂಪಿ ಒಳಗಡೆ ಪ್ರವೇಶ ಮಾಡಿಸ್ದ ವಿರೂಪಾಕ್ಷೇಶ್ವರ ನಮ್ಮನ್ನು. ಹೋಗಿ ದಾಸೋಹದಲ್ಲಿ ಪ್ರಸಾದ ಸ್ವೀಕರಿಸಿ ದರ್ಶನಕ್ಕೆ ಹೋಗ್ಬೇಕು.
ಹಂಪಿ ಒಳಗಡೆ ಪ್ರವೇಶ ಮಾಡಿಸ್ದ ನಮ್ಮನ್ನ ವಿರೂಪಾಕ್ಷೇಶ್ವರ ಭಗವಂತ. 4ನೇ ವರ್ಷದ ಯಾತ್ರೆ, 3 ಸಲ ಬರಿಗಾಲ್ ಸೇವೆ ಮಾಡಿಸಿದ್ದ ಭಗವಂತ ನಮ್ಮಿಂದ. ಶ್ರೀಶೈಲಕ್ಕೆ ಹಂಪಿಗೆ 3-3 ಸಲ ಬರಿಗಾಲ್ ಸೇವೆ. ಈ ವರ್ಷ 4ನೇ ವರ್ಷ ಪಾದರಕ್ಷೆಗಳನ್ನು ಬಳಸಿದ್ವಿ. ಆಗ್ತಿರ್ಲಿಲ್ಲ ಬರಿಗಾಲ್ ಸೇವೆ, ಆದರೂ 3 ಸಲ ಅವರು ಭಗವಂತನ ಪಾದಕ್ಕೆ ಅರ್ಪಿತ ಮಾಡಿಸಿದ್ದು. ನಾವು ಮಾಡೋರು ಭಗವಂತ ಮಾಡಿಸಾತ. ಹಂಪಿ ವಿರೂಪಾಕ್ಷೇಶ್ವರನ ಗೋಪುರ, ತೇರು. ಹಂಪಿ ಪುಣ್ಯಕ್ಷೇತ್ರದಲ್ಲಿರುವಂಥ ವಿರೂಪಾಕ್ಷೇಶ್ವರನ ಐರಾವತ. ಐರಾವತ ದೇವರು. ಆನೆ ದೇವರನ್ನ ದರ್ಶನ ಮಾಡಿಕೊಂಡು ಈಗ ಮುಂದೆ ದರ್ಶನದ ಕಡೆಗೆ ನಮ್ಮ ಯಾತ್ರೆ ನಡೀತಾ ಇದೆ. ದರ್ಶನಕ್ಕೆ ನಿಂತಿರುವಂಥ ಕ್ಯೂ ಲೈನ್. ಇವಾಗ ನಾವು ಹಂಪಿ ವಿರೂಪಾಕ್ಷೇಶ್ವರನ ಭಗವಂತನ ಸನ್ನಿಧಾನಕ್ಕೆ ಬಂದಿದ್ದೀವಿ. 4ನೇ ವರ್ಷದ ಪಾದಯಾತ್ರೆ. ಇವತ್ತು April 12, April 12, 2025 ಶನಿವಾರ.
ವಿರೂಪಾಕ್ಷೇಶ್ವರ ದೇವರ ದರ್ಶನ ಆಗಿ ಸನ್ನಿಧಾನದ ಒಳಗಡೆ ಸ್ವಲ್ಪ ಸಮಯ ಕೂತ್ಕೊಂಡ್ವಿ. ಹಂಪಿ ವಿರೂಪಾಕ್ಷೇಶ್ವರ ದೇವರ ದೇವಸ್ಥಾನದ ಒಳಭಾಗ. ಹಂಪಿ ವಿರೂಪಾಕ್ಷೇಶ್ವರನ ಭಗವಂತನ ಜಾತ್ರೆ, ಹಂಪಾದೇವಿ ತಾಯಿ ತೇರು ಎಳೆದು ನಿಲ್ಲಿಸಿದ್ರು. ಇವಾಗ ಮತ್ತೆ ಪಂಪಾಪತಿ ವಿರೂಪಾಕ್ಷೇಶ್ವರ ಭಗವಂತನ ತೇರನ್ನು ಎಳೆಯೋದಕ್ಕೆ ಯಾತ್ರಿಕರು, ಸಾರ್ವಜನಿಕರು, ಭಕ್ತರು ಎಲ್ಲರೂ ಮುಂದಾಗ್ತಿದ್ದಾರೆ. ಹಂಪಿಯಲ್ಲಿ ಜನಸಾಗರ. ಇಲ್ಲಿ ದಾಸೋಹ ವ್ಯವಸ್ಥೆ, ಹಿಂದ್ಗಡೆ ಅನ್ನಪ್ರಸಾದ. ಒಂಟಿ ಸಲಗ ಆನೆ ದೇವರು ಕೂಡ ಅಲ್ಲಿದ್ದಾನೆ. ತೇರೆಳೆಯುವಾಗ ನೋಡಿ, ಗುಡ್ಡದ ಮೇಲೂ ಬೀದಿಯಲ್ಲಿ ಸುತ್ತ ಎಲ್ಲ ಕಡೆಗೆ ಜನಸಾಗರ ಅನ್ನುವಂಥದ್ದು. ಅನೇಕ ಊರುಗಳಿಂದ ಭಕ್ತರೆಲ್ಲ.
ಜಾತ್ರೆಗೆ ಬಂದಿರುವಂಥವ್ರು, ನಮ್ಮಂಥವ್ರು ಪಾದಯಾತ್ರೆ ಮಾಡ್ಕೊಂಡ್ ಬಂದಿರ್ತೀವಿ. ಕೆಲವರು ಬಸ್ಸಿಗೆ ಬಂದಿರ್ಬೋದು, ವೆಹಿಕಲ್ಗಳಲ್ಲಿ ಬಂದಿರ್ಬೋದು, ಅವರವರ ಪರ್ಸನಲ್ ವೆಹಿಕಲ್ಗಳು ಬಂದಿರ್ಬೋದು. ಪಂಪಾಪತಿ ವಿರೂಪಾಕ್ಷೇಶ್ವರ ಭಗವಂತನ ತೇರು, ಧರ್ಮದ ತೇರು ಎಳೆದ್ಕೊಂಡು ಬರ್ತಾ ಇದ್ದಾರೆ. ತೇರು ಎಳೆಯುತ್ತಿರುವಂಥ ದೃಶ್ಯವನ್ನು ನಾವಿಲ್ಲಿ ನೋಡ್ಬೋದು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ವಿರೂಪಾಕ್ಷೇಶ್ವರ ಭಗವಂತನ ಜಾತ್ರೆಯನ್ನ ತೇರು ಎಳೆಯುವುದ ದೃಶ್ಯವನ್ನ ನಾವು ಭಗವಂತ ನಮಗೆ 4ನೇ ಸಾರಿ ಪಾದಯಾತ್ರೆ ಮಾಡಿಸಿ ಆ ದರ್ಶನ ಭಾಗ್ಯವನ್ನು ಅನುಗ್ರಹಿಸಿದಾನಂತ ಹೇಳ್ಬೋದು. 3 ಸಲ ಬರಿಗಾಲ್ ಪಾದಯಾತ್ರೆ ಸೇವೆ ನಮ್ಮಿಂದ ಮಾಡಿಸಿದ್ದ ಭಗವಂತ ಈ ಸಲ ಪಾದರಕ್ಷೆಗಳನ್ನು ಬಳಸಿ ಪಾದಯಾತ್ರೆ ಮಾಡ್ಕೊಂಡು ಬಂದು ಆ ಪರಮಾತ್ಮನ ತೇರೆಳೆಯುತ್ತಿರುವಂಥ ದೃಶ್ಯವನ್ನು ನೋಡುವ ಭಾಗ್ಯವನ್ನು ಅನುಗ್ರಹಿಸಿದ್ದಾನೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಆನೆ ದೇವರು ಒಂಟಿ ಸಲಗ ಅಲ್ಲಿ ತೇರಿನ ಮುಂದೆ ಹೋಗುತ್ತಿರುವಂಥ ದೃಶ್ಯವನ್ನು ನೋಡ್ಬೋದು ನಾವು. ಒಂಟಿ ಸಲಗ ವಿರೂಪಾಕ್ಷೇಶ್ವರ ಭಗವಂತನ ತೇರಿಗೆ ನಮಸ್ಕರಿಸುವಂಥ ದೃಶ್ಯವನ್ನು ನಾವು ನೋಡಿದ್ವಿ. ನೋಡುವ ಭಾಗ್ಯವನ್ನು ಭಗವಂತ ಅನುಗ್ರಹಿಸಿದ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಭಾನುವಾರ, April 13, 2025. ನಾವೀಗ ಹಂಪಿ ಪುಣ್ಯಕ್ಷೇತ್ರದಲ್ಲಿದ್ದೀವಿ. ಹಂಪಿಯಲ್ಲಿ ವಿರೂಪಾಕ್ಷೇಶ್ವರನ ಸನ್ನಿಧಾನದಲ್ಲಿರುವಂಥ ಐರಾವತ ದೇವರು, ಆನೆ ದೇವರು, ಒಂಟಿ ಸಲಗ ಭಗವಂತ, ಎಲಿಫೆಂಟ್ ಹೊಳೆಯಲ್ಲಿ ಸ್ನಾನ ಮಾಡಿಸೋದಕ್ಕೆ ಕರ್ಕೊಂಬಂದಿದ್ದಾರೆ. ಆ ದೃಶ್ಯವನ್ನು ನಾವಿಲ್ಲಿ ಕಾಣ್ಬೋದು. ನಾವು ಸ್ನಾನ ಮಾಡೋ ಸಮಯದಲ್ಲಿ ಏನು ವಿರೂಪಾಕ್ಷೇಶ್ವರ ಭಗವಂತನ ಸನ್ನಿಧಾನದಲ್ಲಿರುವಂಥ ಆನೆನೂ ಕೂಡ ಸ್ನಾನ ಮಾಡಿಸೋದಕ್ಕೆ, ನೀರು ಕುಡಿಸೋದಕ್ಕೆ ಕರ್ಕೊಂಬಂದಿರುವಂಥ ದೃಶ್ಯವನ್ನು ನಾವಿಲ್ಲಿ ಕಾಣ್ಬೋದು. ನಮ್ಮ ಹಾಗೆ ಸ್ನಾನ ಮಾಡೋದಕ್ಕೆ ಬಂದಿರುವಂಥ ಬೇರೆ ಬೇರೆ ಯಾತ್ರಿಕರು, ಪ್ರಯಾಣಿಕರು, ಭಕ್ತರು ಎಲ್ಲರೂ ಇಲ್ಲಿದ್ದಾರೆ. ನಮ್ಮದು ಸ್ನಾನ ಆಯಿತು ನೋಡಿ. ಆನೆ ದೇವರ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಆನೆ ದೇವರಿಗೆ ಸ್ನಾನ ಮಾಡಿಸುತ್ತಿರುವಂಥ ದೃಶ್ಯವನ್ನು ನಾವಿಲ್ಲಿ ಕಾಣ್ಬೋದು. ಹಂಪಿಯಲ್ಲಿರುವಂಥ ನೋಡಿ, ಪ್ರಾಣಿಗಳಲ್ಲೂ ಒಂದು ಸೆನ್ಸೇಷನ್, ಸೆನ್ಸಿಟಿವಿಟಿ, ನಮ್ಮ ಹಾಗೆ ಭಾವನೆಗಳು ಇವೆಲ್ಲವೂ ಕೂಡ ಭಗವಂತ ಕೊಟ್ಟಿರ್ತಾನೆ ಅನ್ನೋದಕ್ಕೆ ಈ ಅನುಭವದ ದೃಶ್ಯಗಳನ್ನು ನಾವು ಕಾಣ್ಬೋದು. ಇದು ಹಂಪಿ ಪುಣ್ಯಕ್ಷೇತ್ರದ ಹೊಳೆಯ ಭಾಗ. ಸ್ನಾನ ಮಾಡಿಸ್ತಿದ್ದಾರೆ. ಇವತ್ತು ನಿನ್ನೆ ದಿನ ಜಾತ್ರೆ ಆಯಿತು, April 12 ಶನಿವಾರದ ದಿನ. ಸೊ ನಿನ್ನೆ ದಿನ ನಮ್ಮ 4ನೇ ವರ್ಷದ ಪಾದಯಾತ್ರೆ ಹಂಪಿ ಪುಣ್ಯಕ್ಷೇತ್ರಕ್ಕೆ ಬಂದು ದರ್ಶನ ಮಾಡಿಕೊಂಡು 3 ಸಲ ಬರಿಗಾಲ್ ಸೇವೆ ಮಾಡಿಕೊಂಡು ಹಂಪಿಗೆ ಬಂದಾಗ ನಾವಿಲ್ಲಿ ಉಳ್ಕೊಂಡಿರಲಿಲ್ಲ. ಈ ಸಲ ಭಗವಂತ ಉಳಿಸಿದಾನೆ. ಇಲ್ಲಿ ಆತನ ಸನ್ನಿಧಾನದಲ್ಲಿ ಉಳ್ಕೊಳ್ಳುವಂಥ ಅವಕಾಶ, ಅನುಗ್ರಹವನ್ನು ಕೊಟ್ಟು ಉಳಿಸಿ ಈಗ ಹೊಳೆಯಲ್ಲಿ ಸ್ನಾನ ಮಾಡಿಕೊಂಡು ಏನೋ ಎಲ್ಲಿಗೆ ಪಂಡ್ರಾಪುರಕ್ಕೆ, ಶ್ರೀಶೈಲಕ್ಕೆ ಹೋದರೆ ನಾವು ಅಲ್ಲಿ ಸ್ನಾನ ಮಾಡಿಕೊಂಡು, ಅಂದರೆ ದರ್ಶನ ಆದ ಮರುದಿನ ಅವತ್ತು ಧೂಳು ದರ್ಶನ ಮಾಡಿಕೊಂಡು ಆನಂತರ ಮಾರನೇ ದಿನ ನಾವು ಸ್ನಾನ ಮಾಡಿಕೊಂಡು ಅಲ್ಲಿಂದ ಹೊರಡುವಂಥ ಪ್ರಯತ್ನನ ಮಾಡ್ತಿದ್ವಿ. ಇದು ಹಂಪಿ ಪುಣ್ಯಕ್ಷೇತ್ರದಲ್ಲಿ ಆಗಿರಲಿಲ್ಲ, ಈ ಸಲ ಆಯಿತು. ಸೊ ಅದೇ ದೈವಾನುಗ್ರಹ, ದೇವರ ಒಂದು ಆಶೀರ್ವಾದ.
ಎಲಿಫೆಂಟ್, ಎಲಿಫೆಂಟ್ ಮ್ಯಾಲ ಹೋಗೋ ಪ್ಯಾಂಟ್ ಅಲ್ಲ ಅದು.
ಆನೆ ದೇವರ ಸ್ನಾನವನ್ನು ನಾವಿಲ್ಲಿ ನೋಡ್ಬೋದು. ಆದರೆ ಇಷ್ಟು ನೀರು ಸಾಕಾಗಲ್ಲ. ಇನ್ನು ಆನೆ ತನಗೆ ಎದೆಯ ಭಾಗದಷ್ಟು ಅಥವಾ ಇನ್ನೂ ಅಂದರೆ ಮುಕ್ಕಾಲು ಭಾಗದಷ್ಟು ತಾನು ನಿಂತ್ಕೊಂಡ್ರೆ ಆನೆ ದೇವರು ಮುಕ್ಕಾಲು ಭಾಗದಷ್ಟು ನೀರಿದ್ರೆ ಅವಕ್ಕೆ ತುಂಬ ಖುಷಿ. ಆದರೆ ಹೊಳೆ ಅಂದಾಗ ನಾವು ಅಂದುಕೊಂಡಂತೆ ಇರೋದಿಲ್ಲ ಜಾಗ, ಕಲ್ಲುಗಳು ಅವೆಲ್ಲ ಭಾಳ ಇರುತ್ತೆ. ಹಾಗಾಗಿ ಏನು ಮಾಡುತ್ತೆ ಅವರು, ಏನು ಮಾವುತರು, ಆನೆಯ ಮಾವುತರು ಅವ್ರಿಗೆ ಎಲ್ಲಿ ಸಾಧ್ಯ ಅಲ್ಲಿವರೆಗೂ ಕರ್ಕೊಂಬಂದು ಸೋಪ್ ಹಾಕಿ ಸ್ನಾನ ಮಾಡಿಸಿ ಮತ್ತೆ ಮುಂದೆ ದೇವಸ್ಥಾನದ ಹತ್ರ ಕರ್ಕೊಂಡು ಹೋಗ್ತಾರೆ. ಆನೆ ದೇವರಿಂದ ಅವರ ಜೀವನವೂ ಭಗವಂತ ನಡೆಸ್ತಾನೆ, ಆನೆಯ ಜೀವನವೂ ಕೂಡ ನಡೆಯುತ್ತೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಯಾತ್ರಿಕರೆಲ್ಲ ಸ್ನಾನ ಮಾಡ್ತಿದ್ದಾರೆ. ದೃಶ್ಯವನ್ನು ನೋಡುವಂಥವ್ರು ನೋಡ್ತಾರೆ. ಈಗ ನಮ್ಮದು ಸ್ನಾನ ಆಯಿತು. ಭಗವಂತ ಹಂಪಿ ವಿರೂಪಾಕ್ಷೇಶ್ವರ, ಹಂಪಾದೇವಿ ತಾಯಿ ನಮ್ಮಮ್ಮ ಸ್ವಚ್ಛ ಮಾಡಿಸಿದ್ರು. ಮುಂದೆ ನಡಿಬೇಕು ನಾವು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹಂಪಿ ವಿರೂಪಾಕ್ಷೇಶ್ವರನ ಭಗವಂತನ ಆನೆ ದೇವರನ್ನ ಸ್ನಾನ ಮಾಡಿಸಿ ಈಗ ಕರ್ಕೊಂಡು ಹೋಗ್ತಿದ್ದಾರೆ. ಆ ದೃಶ್ಯವನ್ನು ನಾವಿಲ್ಲಿ ಕಾಣ್ಬೋದು. ಸ್ನಾನ ಆಗೋಯ್ತು. ಆನೆ ದೇವರು ಹೊರಟ, ಸ್ನಾನ ಮಾಡಿಸಿ ಕರ್ಕೊಂಡು ಹೊರಟರು. ಓಕೆ, ನಮ್ಮದು ಸ್ನಾನ ಆಯಿತು, ಊರ ಕಡೆಗೆ ಪ್ರಯಾಣ ಮಾಡಬೇಕು. ಓಂ ನಮೋ ವೆಂಕಟೇಶಾಯ, ಓಂ ನಮಃ ಶಿವಾಯ. ಹಂಪಿ ವಿರೂಪಾಕ್ಷೇಶ್ವರನ ತೇರು ಹಾಗೂ ಪಂಪಾದೇವಿ ತೇರು, ಇಲ್ಲಿ ಜೋಡಿ ತೇರು ಇರುವಂಥ ದೃಶ್ಯವನ್ನು ನಾವಿಲ್ಲಿ ನೋಡ್ಬೋದು. ನಿನ್ನೆ ದಿನ ಜಾತ್ರೆ ಆಯಿತು. April 12 ಶನಿವಾರ 2025. ಇವತ್ತು 13ನೇ ತಾರೀಕು, ಮಾರನೇ ದಿನ. ದರ್ಶನ ಭಾಗ್ಯವನ್ನು ಪಡ್ಕೊಂಡು ಹೊಳೆಯಲ್ಲಿ ಸ್ನಾನ ಮಾಡಿ ಈಗ ನಮ್ಮ ಊರ ಕಡೆಗೆ ಯಾತ್ರೆನ ಮುಂದುವರಿಸ್ತಾ ಇದ್ದಾನೆ ಭಗವಂತ. ಹಂಪಿ ಮಲ್ಲಯ್ಯ ಅಂತೀವಿ, ಹಂಪಿ ಮಲ್ಲಯ್ಯ, ಹಂಪಿ ವಿರೂಪಾಕ್ಷೇಶ್ವರ ಭಗವಂತ. ನಮ್ಮ 4ನೇ ವರ್ಷದ 4ನೇ ಸಲದ ಯಾತ್ರೆ ಮಾಡಿಸಿ ದರ್ಶನ ಭಾಗ್ಯವನ್ನು ಅನುಗ್ರಹಿಸಿ ಮುಂದೆ ನಡಿ ಅನ್ನೋ ಥರ ಗ್ರೀನ್ ಸಿಗ್ನಲ್ ಕೊಟ್ಟಿರ್ಬೋದು ಅಂತ ನಮ್ಮ ಭಾವನೆ. ಹೋಗಿ ಬರುವ ಭಗವಂತ ಹೀಗೆ ನಮಗೆ ಶಕ್ತಿ, ಅನುಗ್ರಹ, ಆರೋಗ್ಯ, ಸದಾಕಾಲ ಆಯಸ್ಸು, ಆರೋಗ್ಯ, ಪೂರ್ಣ ಆಯಸ್ಸು, ಪೂರ್ಣ ಆಯಸ್ಸು, ಆರೋಗ್ಯ, ಶಕ್ತಿ ಕೊಡ್ತಾ ಇದ್ದರೆ ಪಾದಯಾತ್ರೆ ಮಾಡ್ತಾನೇ ಇರಬೇಕು. ಪಾದಯಾತ್ರೆ ಯಾವತ್ತೂ ನಿಲ್ಲಬಾರ್ದು ಅನ್ನೋದು ನಮ್ಮ ಸಂಕಲ್ಪ, ಭಾವನೆ, ಹರಕೆ, ಬಯಕೆ. ಹೀಗೆ ನಮ್ಮ ಯಾತ್ರೆ ನಡೆಸಿದಾನೆ. ಈಗ ನಮ್ಮ ಊರ ಕಡೆಗೆ ಪ್ರಯಾಣ ನಡೀತಾ ಇದೆ ಬಂಧುಗಳೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮೋ ವೆಂಕಟೇಶ, ರಾಮಕೃಷ್ಣ ಹರೇ ಹರೇ. ಹಂಪಿಗೆ ಪ್ರವೇಶ ಮಾಡ್ತಾ ಎಡಗಡೆ ಇದೆ. ಹಂಪಿಯಿಂದ ಹೊರಗಡೆ ಕಮಲಾಪುರ ಕಡೆ ಬರ್ತಾ ಬಲಭಾಗದಲ್ಲಿ ಸಿಗುವಂಥ ಒಂದು ಪುಣ್ಯಕ್ಷೇತ್ರ ದೇವಸ್ಥಾನ. ಎಲ್ಲ ಹಾಳು ಹಂಪೆ ಆಗುವ ಸಮಯದಲ್ಲಿ ಇಲ್ಲಿರುವಂಥ ವಿಗ್ರಹಗಳು, ಬೆಲೆ ಬಾಳುವಂಥ ವಸ್ತುಗಳನ್ನು ಎಲ್ಲವನ್ನು ತಗೊಂಡೋಗಿದ್ದೀರ ಅನ್ನುವಂಥ ಹಿಸ್ಟ್ರಿ, ಇತಿಹಾಸ ಇರುವುದು. ಆ ಸ್ಥಳದಲ್ಲಿ ನಾವು ಇದೇ ಮೊದಲನೇ ಬಾರಿಗೆ ಹಂಪಿ ದರ್ಶನ ಮಾಡ್ಕೊಂಡು ಕಮಲಾಪುರಕ್ಕೆ ಹೋಗ್ತಾ ಇಲ್ಲಿ ವೀಕ್ಷಣೆ ಮಾಡಿದ್ದು. ಇವಾಗ ಮತ್ತೆ ಇಲ್ಲಿಂದ ನಾವು ಕಮಲಾಪುರ ಕಡೆಗೆ ಪ್ರಯಾಣ ಮಾಡಬೇಕು. ಊರಿಗೆ ಹೋಗೋಕ್ಕೆ ಭಾಳ ತಡ ಆಗ್ತಾಯಿದೆ, ಹೋಗಬೇಕು ಬಂಧುಗಳೇ.
ಹಂಪಿ ಮಾರ್ಕೆಟ್ ಅಂತಿದ್ರು, ಅಂದಿನ ಕಾಲದ ಮಾರ್ಕೆಟ್ ಬಹುಶಃ ಇದೇ ಇರ್ಬೋದೇನೋ. ಬಾಬಾ ಭಗವಂತ ಹೇಳಿದ್ನ ಕೇಳಿದ್ವಿ, ಹಂಪಿ ನೋಡೋದಕ್ಕೆ ಒಂದು ತಿಂಗಳಾದರೂ ಕಮ್ಮಿನೇ ಅಂತ. ಪ್ರತಿದಿನ ನೋಡಿದ್ರು ಒಂದು ತಿಂಗಳಾದರೂ ಹಂಪಿ ವೈಭವನ ನೋಡಲಿಕ್ಕೆ. ಸರ್, ಕಮಲಾಪುರ.